ತುಂಬ ಜನ ತುಂಬ ಸಾರಿ ಕಮೆಂಟ್ ಮಾಡೋರೆ, ನಿಮ್ಮದು ಸ್ವಂತ ಮನೆನಾ ಅಂತ. ಒಂದು ವ್ಲಾಗಿಗೆ, ಇನ್ನೊಂದಕ್ಕೆ ನಮ್ಮ ಅಕ್ಕಂದು ಸ್ವಂತ ಮನೆನಾ ಅಂತ, ಇನ್ನೊಂದಕ್ಕೆ ನನ್ನ ತಂಗಿದು ಸ್ವಂತ ಮನೆನಾ ಅಂತ.
ಆ ಕಡೆ ಒಬ್ರು, ಈ ಕಡೆ ಒಬ್ರು ದ್ವಾರಪಾಲಕರು.
ಹೊರಟ್ವಿ ಫ್ಯಾಮ್ ಮನೆಗೆ. ಮತ್ತೆ ಇನ್ನೂ ಹೊಸತಿರಿ ಅಂತವರೇ ಇರ್ಬೋದಾಗಿತ್ತು. ಬಿಸಿ ಮುದ್ದೆ, ಉಪ್ಪು ಸಾಂಬಾರು, ಊಟ ಸೂಪರು ಸೂಪರ್ ಈಗ. ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾವು ಹೊರಗಡೆ ಹೊರಟಿದ್ದೀವಿ, ಅಕ್ಕನ ಮನೆ ಹತ್ರ ಬಂದಿದ್ದೀನಿ. ನೀನು ಗಾಡಿ ತೆಗಿತ್ಯಾ?
ಮತ್ತೆ ಮೂರು ಜನ ಒಂದ್ರಲ್ಲಿ ಹೋಗ್ತಾ ಇತ್ತದ?
ಅವಳದ್ ಗಾಡಿ ಇಲ್ವಂತ. ನಾವು ಇವಾಗ ನಮ್ಮ ಮಾವವ್ರ ಮನೆ ಹತ್ರ ಹೋಗ್ತಾ ಇದ್ದೀವಿ. ಅಮ್ಮ ತೊಗರಿಕಾಯಿ ಕೊಟ್ಟು ಕಳಿಸಿದ್ರು, ಕೊಟ್ಬಿಡಿ ಅಂತ. ನಾವು ಮೊನ್ನೆ ಸಂಜೆ ಬಂದಾಗ್ಲೇ ಕುಯ್ದು ಕೊಟ್ಟು ಕಳಿಸಿರೋದು. ನೆನ್ನೆ ಹೋಗೋಕ್ಕಾಗಲಿಲ್ಲ, ಹಂಗಾಗಿ ಇವತ್ತು ಹೋಗ್ತಾ ಇದ್ದೀವಿ. ಇವತ್ತು ಮೋಡ ಗಾಳಿ, ಹೊರಗಡೆ ಬರೋಕಾಯ್ತಾ ಇರಲಿಲ್ಲ. ರಗ್ಗುಸ್ಕ ಮಲ್ಕೊಳ್ಳೋಣ ಅನ್ನುವಂಗೆ ಆಯ್ತೈತೆ. ನೋಡಿ ಇಲ್ಲಿ ಎಷ್ಟೊಂದು ಗಾಳಿ ಬೀಸ್ತೈತೆ, ಥಂಡಿ ಥಂಡಿ ಅನ್ನಿಸ್ತೈತೆ. ಸದ್ಯ ಇವಾಗ ಸ್ವಲ್ಪ ಸೋನೆ ಕಡಿಮೆ ಆಗೈತೆ, ಅದೇ ಖುಷಿ ಅಲ್ವಾಕ? ಬೆಳಗ್ಗೆಯಿಂದ ಕೊಟ್ಟ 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 ಅಂತ ಇತ್ತು. ಇವಾಗ ಹೆಂಗೋ ನಾನು ಗಾಡಿ ತೆಗಿಬೇಕಾದ್ರೂ ಒಂಚೂರು ಬಿಸಿಲು ಬತ್ತು, ಓ ಬಂದ್ಬಿಡ್ತದೆ ಈಗ ಅನ್ಕೊಂಡ್ರೆ ತಿರ್ಗಾ ಹಿಂಗೆ ಆಯ್ತು. ತುಂಬ ಗಾಳಿ ಮೋಡ ಚಳಿ ಚಳಿ ಐತೈತೆ. ಹಂಗಾಗಿ ಏನಿಲ್ಲ, ಸಿಂಪಲ್ ವಿಡಿಯೋ ಆಗಿರುತ್ತೆ. ಸ್ಟಾರ್ಟ್ ಮಾಡ್ಕೊಳ್ಳೋಣ, ಎಲ್ಲರೂ ಇರ್ತೀವಲ್ಲ ಅಂತ ಹೇಳ್ಬಿಟ್ಟು ಮಾಡಿಕೊಂಡೆ. ಇವತ್ತಿನ ದಿನ ಪೂರ್ತಿ ಹೆಂಗಿರುತ್ತೆ ಅದನ್ನು ನಾನು ನಿಮ್ಮ ಜೊತೆ ಕಂಪ್ಲೀಟಾಗಿ ಶೇರ್ ಮಾಡ್ತೀನಿ. ಅದನ್ನೆಲ್ಲ ನೋಡೋದಕ್ಕೂ ಮೊದಲು ನೀವೆಲ್ಲರೂ ಆ್ಯಸ್ ಯೂಶುವಲ್ ಮಾಡಬೇಕಾಗಿರೋದಿಷ್ಟೇ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಅದ್ರ ಮೂಲಕ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog. ನಾನೇ ಹಾಕತ್ತಿದ್ದೆ ತಾನೇ, ಹಾಕೊಂಡಿದ್ದಿದ್ರೆ ಅದಕ್ಕೆ ಬೇರೆ ಗಾಡಿಯಿಂದ ಇಳ್ದ್ಬಿಟ್ಟು ಏನೋ ಮರ್ತ್ಕೊ ಬಂದ್ಲೇನೋ ಅಂತಂದ್ರೆ ಗೇಟ್ ಹಾಕೊಳಕ್ ಗಾಡಿ ಕೆಳಗಿರೋಳು ನಾನು ಹಾಕತ್ತಿರ್ಲಿಲ್ವಾ? ಆಗ ಫ್ಯಾಮ್ ಹೊಡ್ತೀವಿ, ಸಿಗ್ತೀನಿ.
ನೀರು ಇದೋಳೆ, ನೀರು ಇದೋಳೆ. ಒಳಕ್ಕೆ ಹೋಗ್ಬೇಕು ಏನು? ಅಕ್ಕನ ಮನೆ ಹತ್ರ ಹೋಗಿದ್ದೆ. ಅಕ್ಕನ ಮನೆ ಹತ್ರ ಇಂದ ಈಗ ತಂಗಿ ಮನೆ ಹತ್ರ ಬಂದೆ. ನಕ್ಕ ಗಿಡಕ್ಕೆ ನೀರು ಹಾಕತ್ತಾ ಇದ್ದಾಳೇನೋ. ಮೋಡ ಗಾಳಿ ಫ್ರೆಂಡ್ಸ್, ಮಳೆ ನೋಡಿದ್ರೆ ಊಟ ಕೂತದೆ, ಶೀತ ಹಿಡ್ದು ನಿಂತೈತೆ ನೆಲ ಎಲ್ಲ. ಆದರೂ ಇಲ್ಲಿ ನೋಡಿ ಗಿಡಗಳಿಗೆಲ್ಲ ನೀರು ತುಂಬಿಸ್ಕೊತವಳೆ, ನೀರು ಬಿಟ್ಟವ್ರೆ ಅಂತ ಅಂದ್ಬಿಟ್ಟು ನನ್ನ ತಂಗಿ.
ಕೊತ್ತಂಬರಿ ಸೊಪ್ಪು.
ತೆಂಗಿನ ಗಿಡನೂ ಹಾಕೊಂಡಿರುವಂಗವಳೆ ಅಲ್ಲಿ.
ಏನ? ಕಬ್ಬು ಏನೋ ಅದು.
ಏನು ಮಾಡ್ತಾ ಇದ್ದೀ ತಿಮ್ಮಿ? ಅಲ್ವಾ ಬೀಗ ಹಾಕ ಬರೋಗೋ ತಿರ್ಗ ನೋಡಕ್ ನೋಡಕ್ ಬೇರೆ ಬಂದವಳೆ ಹಂಗೆ.
ನೋಡಲಿ.
ಅಲ್ಲಿ ಈರುಳ್ಳಿ ಹಾಕೊಳ್ಳೆ ನೋಡಿ ಫ್ರೆಂಡ್ಸ್. ಅಲ್ಲಿ ನೋಡಿ ಚೆನ್ನಾಗಿ ಬಂದವೆ, ಕಾಣಿಸ್ತೈತೆ ಫ್ರೆಂಡ್ಸ್ ಆ ಮೂಲೆದು. ಈ
ನುಗ್ಗೆ ಗಿಡ ಕೊಟ್ಟು ಕಳಿಸಿದೆ, ನೆಟ್ಟವಳೆ ನೋಡಿ ಎರಡು ಬಂದವೆ.
ನೋಡ್ ಬಂದದಲ್ಲ.
ಎರಡು ಬಂದವೆ, ಮೂರು ಕೊಟ್ಟಿದೆ, ಒಂದು ಬಂದಿಲ್ವಂತೆ.
ಆ ಮೂಲೆಗೇನೋ ಆ ಕಡ್ಡಿಗಳು ಹಾಕಿರೋದು.
ಸೊ ಇಂಥವು ಮರಗಳು ಬೇಲಿ ಥರ ಅಲ್ಲಿ ಅಂತ.
ವಾ, ಚೆನ್ನಾಗಿ ಬರ್ತದ. ಸೀಬೆ ಗಿಡನೂ ನಿಂತದೆ. ಅದೇ ಪಂಚಪತ್ರೆ ಶಾವಂತಿಯೋ. ಇನ್ನೂ ಬೇಕಾದಷ್ಟು ಹಾಕೋಬೋದು ಗಿಡಗಳ, ಜಾಗ ಚೆನ್ನಾಗಿ.
ಯಾವ ಸೋ ಗಿಡ.
ಈ ಎಣ್ಣೆ ಏನ್ ಮಾಡೋದು ಅಂತ ಓದೊತ್ತವೆ ಹೋಯ್ತದಲ್ಲ. ಕುಳು ಕುಳು ಅಂತವೆ ಕಣಪ್ಪ. ನೀರ್ಗೆ ಗೀರ್ಗೆ ಕಾಲ್ ಮಡ್ಗಕ್ಕೆ ಐತಲೋ. ಏನೋ ಮಾಡ್ತಾ ಇದೀಯೇ? ಹತ್ತಿ ಹಾಕತ್ತವೆ ಕಿವಿಗೆ,
ಏನು ಮಾಡ್ತಿದ್ದಾಳು?
ಹತ್ತಿ ಹಾಕತ್ತವಳೆ. ಬಾ ಚಕಚಕ ಅಂತ. ಏ ನಮ್ಮ ಮಾವನ ಮನೆಗೆ ಹೋಗ್ತಾ ಇದ್ದೀವಿ. ಮಾವನ ಮನೆ ಅಂತ ಅಂದರೆ ನಮ್ಮಮ್ಮನ ಅಣ್ಣನ ಮನೆಗೆ ಹೋಗ್ತಾ ಇದ್ದೀವಿ. ಇಲ್ಲೇ ಇರೋದ್ರಿಂದ ಸಿಟಿನಲ್ಲೇ. ನಾವು ಮೊನ್ನೆ ಊರಿಗೆ ಹೋಗಿದ್ವಿ ಅಲ್ವಾ, ಹಂಗಾಗಿ ತೊಗರಿಕಾಯಿ ಕೊಟ್ಟು ಕಳಿಸಿತ್ತು ಅಮ್ಮ, ಒಂಚೂರು ಹೋಗಿ ಕೊಟ್ಬಿಡ್ರವ ಅಂತ. ಮಾತ್ರೆ. ಗಾಳಿ ಎಷ್ಟು ತಣ್ಣಂತೈತೆ ಅಂತಂದರೆ ಕುಳು ಕುಳು ಅಂತೈತೆ
ನಿಮ್ಮ ಸಬ್ಸ್ಕ್ರೈಬರ್ಸ್ಗೆ ಎಲ್ಲರದು ಸ್ವಂತ ಮನೆ ಫ್ರೆಂಡ್ಸ್, ಯಾರ್ದು ಬಾಡಿಗೆ ಮನೆ ಅಲ್ಲ ಅಂತ. ಆಗ ಹ್ಞೂ ಅದಕ್ಕೆ
ಅಂತಾನೆ ಫ್ರೆಂಡ್ಸ್. ನೋಡಿ, ತುಂಬ ಜನ ತುಂಬ ಸಾರಿ ಕಮೆಂಟ್ ಮಾಡೋರೆ, ನಿಮ್ಮದು ಸ್ವಂತ ಮನೆನಾ ಅಂತ. ಒಂದು ವ್ಲಾಗಿಗೆ, ಇನ್ನೊಂದಕ್ಕೆ ನಮ್ಮ ಅಕ್ಕಂದು ಸ್ವಂತ ಮನೆನಾ ಅಂತ, ಇನ್ನೊಂದಕ್ಕೆ ನನ್ನ ತಂಗಿದು ಸ್ವಂತ ಮನೆನಾ ಅಂತ. ಹೌದು ಫ್ರೆಂಡ್ಸ್, ನಮ್ಮ ಅಪ್ಪ ಯಾರಿಗೂ ಕೂಡ ಬಾಡಿಗೆ ಮನೆಯವ್ರಿಗೆ ಮದುವೆ ಮಾಡಿಲ್ಲ. ಮದುವೆ ಮಾಡುವಾಗಲೇ ಸ್ವಂತ ಮನೆಯವ್ರು ಇರೋರನ್ನೇ ನೋಡಿ ಮದುವೆ ಮಾಡಿರೋದು. ಸೊ ಎಲ್ರದ್ದು ಸ್ವಂತ ಮನೆಗಳಿದೆ. ಸಾಲದು ಕಷ್ಟ ಇಷ್ಟೋ ಬಾಡಿಗೆ ಮನೆಗಳನ್ನು ಕೂಡ ಕೊಟ್ಟಿದ್ದೀವಿ.
ಎಲ್ಲರಿಗೂ ಕ್ಲಾರಿಟಿ.
ಇನ್ಮೇಲೆ ಬತ್ತು ಕಮೆಂಟ್ಸ್ ಹಾಕ್ತೀಯ.
ನೋ ಫ್ರೆಂಡ್ಸ್, ಬಾಡಿಗೆ ಮನೆಗಳನ್ನೆಲ್ಲ ಏನು, ನನಗೆ ಮಗ ಆದಮೇಲೆ ನಾವು ಬಾಡಿಗೆ ಮನೆ ಕಟ್ಕೊಂಡಿರೋದು. ನಮ್ಮ ಅಕ್ಕ ಮೊದಲೇ ಹೇಳ್ತವಳೆ, ಓ ಅದಕ್ಕೆ ಹಂಗೆ ಮದುವೆ ಮಾಡಿರೋದು ನಿಮ್ಮ ಅಪ್ಪ ಅಂತದೆ ನೋಡು, ಕಮೆಂಟ್ ಸೆಕ್ಷನಲ್ಲಿ ಈಗ ಓಪನ್ ಆಯ್ತವೆ ಕಮೆಂಟ್ಗಳು ಅಂತ. ಅದಕ್ಕೆ ನಾನೇ ಮೊದಲೇ ಕ್ಲಿಯರಾಗಿ ಕ್ಲಾರಿಟಿ ಕೊಡ್ತಾ ಇದ್ದೀನಿ ನೋಡಿ. ಓಕೆ, ಇವಾಗ ಹೊರಡ್ತೀವಿ, ಮತ್ತೆ ಸಿಗ್ತೀನಿ. ನನ್ನ ತಂಗಿಗೆ ನನ್ನ ಜೊತೆ ಬರೋಕ್ಕೆ ಭಯ ಫ್ರೆಂಡ್ಸ್, ಅದಕ್ಕೆ ನೋಡಿ ಅವ್ರ ಅಕ್ಕನ ಜೊತೆ ಹತ್ಕೋತಾವಳೆ ಫ್ರೆಂಡ್ಸ್. ಜಸ್ಟ್ ನಮ್ಮ ಅತ್ತೆಯವ್ರ ಮನೆ ಹತ್ರ ಬಂದ್ವಿ, ಒಳಗಡೆ ಹೋಗ್ತಾ ಇದ್ದೀವಿ. ಎಲೆ ಎಂಬೇರ್ ಹಾಕಿರೋದು ಕಣೆ. ತಡ ಯಾರಿಗೆ? ಹಾಂ? ಗಾಳೀಲಿ ಇನ್ನೇನು ಮಾಡೋರು? ನನ್ನ ಫೋನಲ್ಲಿ ಚಾರ್ಜ್ ಬೇರೆ ಇಲ್ಲ, ಚಾರ್ಜ್ಗೆ ಹಾಕಬೇಕು ಫ್ರೆಂಡ್ಸ್. ಗಾಳಿಗೆ ಕೂದಲೆಲ್ಲ ಆರೋಯ್ತು ಫ್ರೆಂಡ್ಸ್.
ನಮ್ಮ ಮನೆ ಕಾರ್ ಶೋರೂಮ್ ಪಕ್ಕ, Palace Toyota car showroom, ಅದ್ರ ಪಕ್ಕ ಆಂಜನೇಯ ದೇವಸ್ಥಾನದ ರೋಡು ಅಂತಾರೆ ನೋಡಿ. ನಮ್ಮ ಅತ್ತೆ ಗಮ್ಮಂತವಳೆ.
ಪರ್ಫೆಕ್ಟ್. ನೀವೇ ನೀವೊಳ್ಳೆ.
ಅಲ್ಲ, ಇದೇನೋ ಹೇಳ್ತಾರ, ಸ್ನಾನ ಮಾಡಿಲ್ಲ, ಬಟ್ಟೆ ಬಿಚ್ಚಿಲ್ಲ.
ಪರ್ಫೆಕ್ಟ್ ಆಗಿ ಬರುತ್ತೆ. ಚಿಗ್ ಚಿಗ್ರಂತ ಕಿತ್ಕೊ.
ಬಜ್ಜಿಗೆ ಒಂದಿಷ್ಟು ಕಟ್ ಮಾಡಿ ಹಾಕಿ ಅಲ್ಲೇ.
ಎಲ್ಲ ಎಳೆ ಸೊಪ್ಪೆ ಚೆನ್ನಾಗವೆ.
ಎಳಸೆ ಕುಯ್ಕೊ ಬರೋದು.
ನಿಮ್ಮ ಮನೆ ತಾವ ಸೊಪ್ಪಿದ್ದದಕ್ಕ? ಹೊಸಿ ಕಿತ್ಕೊಡು ಹೋಗುವಾಗ.
ಇಲ್ಲ.
ಉಪ್ಪು ಸಾಂಬಾರು ಮಾಡ್ಕೊತೀನಿ ರಾತ್ರಿಗೆ. ಅಲ್ಲೇ ಕೀಳಿಸ್ಬೇಕು, ಅವ್ರ ಮನೆ ತಡಿ ಅದಲ್ಲ.
ನಾನು ಅದೇ ರಾತ್ರಿ ಮಾಡಿದ್ದು. ತೊಗರಿ ಕಾಳು ಇಟ್ಕೊಂಡು.
ರಾತ್ರಿ ಮಾಡಿದೆ, ನಾವು ಸೊಪ್ಪು ಕಳಿಸ್ದೆ, ಸೊಪ್ಪು ಇರಲಿಲ್ಲ, ಮಳೆ ಏನ್ಬಿಟ್ಟು ತಂದಿಲ್ಲ ಅಂತ ಅಂದ್ರಂತೆ
ಏ, ನಮ್ಗೇನೋ ಇಲ್ಲಿ ತಗೋತೀವಲ್ಲ, ಆ ಸೊಪ್ಪಿಗಿಂತ ನಂಗೆ ನುಗ್ಗೆ ಸೊಪ್ಪೆ ಇಷ್ಟ ಕಣ್ ಮಗ.
ಆವಾಗ ಬರೀ ಕಾಳೆ ಹಾಕ್ಬಿಟ್ಟು ಬರೀ ರಾತ್ರಿ ಒಂದೇ ಒಂದು.
ನಾನು ಹಾಕಿದ್ದೀನಿ ನುಗ್ಗೆ ಸೊಪ್ಪು ಗಿಡವ ಮರವ ಕಟ್ಕೊಂಬೆಯ.
ಇರ್ಬೇಕನ್ ಮಗ ನುಗ್ಗೆ ಸೊಪ್ಪು.
ಚಿಗ್ರವೇ ಎರಡುವೆ. ಬಂದ್ಬಿಟ್ರೆ ನಾನು ಕುಯ್ಕ ಕುಯ್ಕ ಹಾಕ್ತೆ.
ಚೆನ್ನಾಗಿ ತಿನ್ಬೇಕದ, ಒಳ್ಳೇದು.
ಅದ್ರಲ್ಲಿ ಆ ಕಡೆ ಸೈಡ್ ಐತೆ ನೋಡವ ಇದು.
ಇದೆ.
ಅದು ರವೆ ತಗೊಂಡವ?
ಇಲ್ಲ.
ಅಲ್ಲಿ ಮೇಲುಗಡೆನೆ ಸ್ಟೆಪ್ಪಲ್ಲಿ ಐತೆ ನೋಡು.
ಇಲ್ಲ.
ಹ್ಞೂ.
ಓಪನ್ ಇರೋದಿಲ್ಲ.
ತಗೊಂಡು ವಾಡಿ.
ಓಪನ್ ಆಗಿಲ್ಲ.
ಶೀತಲ್ಲಿ.
ಚಾಕು ಚೂರಿ ಏನು ಕಾಣ್ತಾ ಇಲ್ಲ ಇಲ್ಲೇ.
ಅಲ್ಲೇ ಐತೆ ನೋಡು ಚಾಕು ಬಲ್ಲ ಕಡೆ, ಕತ್ರಿ ಚಾಕು ಎಲ್ಲವ.
ನಮ್ಮ ಅತ್ತೆ ನಮ್ಮ ಮಾವನ್ನ ಚಿಕನ್ ಥರ ಕಳಿಸ್ತಾ ಇದ್ವಿ, ಬಿರಿಯಾನಿ ಮಾಡ್ಕೊಳ್ಳೋಣ ಬಿಸಿ ಬಿಸಿಯಾಗಿ ಚಳಿ ಅಂತ.
ಚಳಿ ಅಲ್ವಾ?
ಹ್ಞೂ, ಸೊ ನಾವು ಶುಕ್ರವಾರ ಆಗಿರೋ ಕಾರಣ ತಿನ್ನಲ್ಲ ಅಂತ ಹೇಳ್ದು. ಫೈನಲಿ ಬಜ್ಜಿನಾದರೂ ಮಾಡ್ತೀನಿ ಅಂದ್ಬಿಟ್ಟು ಮಾಡ್ತಾವ್ರೆ.
ಅಂತಾನೆ ನೀವು ಭಾನುವಾರ ಬರೋದು ಬಿಟ್ಬಿಟ್ಟು ಇವತ್ತು ಬಂದಿದ್ದೀರಲ್ಲ.
ನೆಕ್ಸ್ಟ್ ಭಾನುವಾರನೇ ಬರೋದು ಒಂದು ಸಾರಿ ಹೇಳ್ತಾ ಇಲ್ವಾ, ಬಿರಿಯಾನಿ ಮಾಡ್ಕೊಂಡು ಕಬಾಬ್ ಮಾಡ್ಕೊಂಡು ತಿನ್ಬಿಟ್ಟು ಹೋಗೋದೆ ಅಂತ.
ಹ್ಞೂ. ಹೌದು ಹೌದು, ಹಂಗೆ ಮಾಡೋದು.
ನೋಡಿ, ನನಗೆ ಹೌದು ಹೌದು ಅನ್ನೋ ವರ್ಡು, ನಮ್ಮ ಅಕ್ಕಂಗೆ ಹೌದು ಹೌದು ಅನ್ನೋ ವರ್ಡು ನಮ್ಮ ಅತ್ತೆನೇ ಹೇಳ್ಕೊಟ್ಟಿರೋದು.
ಈಗ ಬಿಸಿ ಮುದ್ದೆ ಉಪ್ಸಾರು,
ಹಸಿ ತೊಗರಿ ಕಾಳು, ನುಗ್ಗೆ ಸೊಪ್ಪು, ಉಪ್ಪು ಸಾಂಬಾರು, ಬಿಸಿ ಮುದ್ದೆ ಮಾಡ್ಕೊಡ್ತಾರಂತೆ ನಮ್ಮ ಅತ್ತೆ, ಜೊತೆಗೆ ಬಜ್ಜಿ,
ಬಿಸಿ ಮುದ್ದೆ, ಬಜ್ಜಿ.
ಇದು ಹೋಗಲ್ಲ ಪೂರ್ತಿ ಅತ್ತೆ.
ಆನಿಯನ್ ಬಜ್ಜಿ.
ಹೋಗುತ್ತೆ.
ಮತ್ತೆ ಹೋಗ್ತಾ ಇಲ್ಲ.
ಏನೋ ತಡ್ಕೊಂಡಿರ್ಬೇಕು, ಏನೋ ತಡ್ಕೊಂಡಿರ್ಬೇಕೇನಪ್ಪ ನಾವು.
ಪಾತ್ರೆ ಅಕ್ಕ ಬೆಳಗುಟ್ಟೊಟ್ಟೋಗುತ್ತೆ, ನೀವು ಜೋಡಿಸ್ಕೋತೀರಾ?
ಹ್ಞೂ, ನಾವು ಜೋಡಿಸ್ಕೊತೀವಿ.
ನಾವು ಜೋಡಿಸ್ಕೊಳ್ತಾ ಇದ್ರೇನು ಏನು
ಏನು ಬೇಕವ?
ಏನೂ ಇಲ್ಲ, ಕ್ಲೋಸ್ ಮಾಡ್ಕೈತೆ ನಾನು.
ಬೆಳಗ್ಗೆ ಬಳಸ್ತಾವ್, ಮಧ್ಯಾಹ್ನಕ್ಕೆ ಯೂಸ್ಗೆ, ಮಧ್ಯಾಹ್ನ ಬಳಸ್ತಾವ್, ಸಂಜೆ ಯೂಸ್ಗೆ. ಅಲ್ಲಿ ಬೆಳಿಗ್ಗೆ ಅಲ್ಲಲ್ಲೇ ದಬೇಕು, ಅದ್ರೊಳಗೆ ಇದ್ರು ಆಯ್ತದೆ ಅಲ್ವಾ ಅತ್ತೆ?
ಇಲ್ಲ, ಜೋಡಿಸ್ಕೊತೀವಿ. ಆ ಕಡೆ ನಿಂತ್ಕೊಂಡು ಮಾವ ತೆಗೆದು ಕೊಡ್ತಾರೆ, ನಾನು ಎಲ್ಲನೂ ಜೋಡಿಸ್ತೀನಿ.
ಹಾಂ,
ಅಲ್ಲಿ ಇದು ಕೊಡವ ಕುಕ್ಕರ್ದು ವಿಷಲ್. ಇಲ್ಲ, ಲೈಟರ್ ಕೊಡು ಹಂಗೆ. ಮೆಣಸಿನ್ಕಾಯಿ ಹುರಿದ್ಬಿಟ್ಟು ಮಾಡ್ತೀರಾ ನೀವು, ಬೇಯಿಸ್ಬಿಟ್ಟು ಮಾಡ್ತೀರಾ ಖಾರನ?
ಹಸಿ ಮೆಣ್ಸಿನ್ಕಾಯ್ದಾದ್ರೆ ಬೇಯಿಸ್ಬಿಟ್ಟು, ಒಣಮೆಣ್ಸಿನ್ಕಾಯ್ದಾದ್ರೆ ಹುರಿದ್ಬಿಟ್ಟು,
ಹಾಂ, ನೀವು ಯಾವ್ದು ಮಾಡ್ಕೊಳ್ಳೋದು ಒಣಮೆಣ್ಸಿನ್ಕಾಯಿಂದು?
ಯಾವುದಾದ್ರೂ ಓಕೆ. ನೀವಿಲ್ಲಿ ಯಾವ್ದು ತಿನ್ಕೋತೀರಿ ಅದನ್ನ ನೋಡಿ.
ಗ್ಯಾಸ್ಟ್ರಿಕ್ ಜಾಸ್ತಿ ಆಗಿದ್ರೆ ಒಣಮೆಣ್ಸಿನ್ಕಾಯಿ.
ಹ್ಞೂ,
ನಾನು ಹಂಗಲ್ಲ, ಅದು ಯಾವ ಗ್ಯಾಸ್ಟ್ರಿಕ್ ಜಾಸ್ತಿ ಆಗಿರಲಿ, ಹಸಿ ಕಾಳು ಸೊಪ್ಪು ಅಂದ್ರೆ
ಹ್ಞೂ.
ಹಸಿ ಕಾಳಿಗೆ ಹಸಿ ಕಾಳಿಗೆ
ನಾನು ಹಸಿ ಮೆಣಸಿನ್ಕಾಯಿ, ಒಣಕಾಳು ಅಂದರೆ ಹುಳ್ಳಿಕಾಳು, ಮಳ್ಳೆ ಹುಳ್ಳಿಕಾಳು ಉಪ್ಪು ಸಾಂಬಾರು, ಇದಕ್ಕೆಲ್ಲ ಒಣಮೆಣ್ಸಿನ್ಕಾಯಿ ಖಾರ.
ಒಣಮೆಣ್ಸಿನ್ಕಾಯ್ದೆ ಸರಿ.
ಹಸಿ ಕಾಳು ಪಾಸಿ ಕಾಳು ಅಂದ್ರೆ ಹಸಿ ಮೆಣಸಿನ್ಕಾಯಿ.
ಹೌದು, ಅದೇ ಚೆನ್ನಾಗಿರ್ತದೆ ಟೇಸ್ಟ್.
ಅದ್ರಲ್ಲೂ ನಾನಂತೂ ಖಾರ ರುಬ್ಬಿಟ್ಟಿರ್ತೀನಿ, ಅದೇನು ಜಾಸ್ತಿ ಯೂಸ್ ಮಾಡಲ್ಲ. ಅಲ್ಲೇನೆ ಫ್ರೆಶ್ ಆಗಿ ಬೇಯಿಸ್ಕೊಂಡು ರುಬ್ಬಿಟ್ಟು ಸಾಂಬಾರೊಳಗೆ ಉಯ್ಕೊಂಬಿಟ್ರೆ ಇನ್ನೂ ಚೆನ್ನಾಗಿರ್ತದೆ.
ಹೌದು, ಅಲ್ಲೇ ಫ್ರೆಶ್ ಆಗಿ ಮಾಡ್ಕೊಂಡ್ರೆ ಚಂದ. ಫ್ರೆಶ್ ಆಗಿ ಮಾಡ್ಕೊಂಡ್ರೆ ಚಂದ.
ಏನೊಂದ್ ಎರಡು ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ರುಬ್ಬಿಟ್ಟು ಹಂಗೆ ಒಳಗಡೆಗೆ ಹಾಕ್ಬಿಟ್ರೆ.
ಕಡಲೆ ಹಿಟ್ಟು ಬೇಕವ ಇನ್ನೊಸಿ? ಸಾಕು ಸಾಕು. ಕಾಳು ಒಗ್ಗರಣೆ ಮಾಡ್ಕೊಳ್ಳೋದು ನುಗ್ಗೆ ಸೊಪ್ಪು ಕಾಳುವೆ.
ಏನ್ ಪರವಾಗಿಲ್ಲ, ಹಂಗೇನೆ ಉಪ್ಪು ಸಾಂಬಾರ್ಗೇನೆ ಚೆನ್ನಾಗಿರ್ತದೆ ಪುಡಿಯತ್ತೆ.
ಅಲ್ಲ, ಈರುಳ್ಳಿ ಎಲ್ಲನೂ ಹಾಕ್ಬಿಟ್ವಲ್ಲ ಅಂತ ಕಟ್ ಮಾಡಿದ್ಬಿಟ್ಟು ಮಾಡಿ.
ಹ್ಞೂ, ಹಂಗೇನೆ ಉಪ್ಪು ಸಾಂಬಾರು ಮಾಡ್ಕೊಂಡ್ರೇನೆ ಚೆನ್ನಾಗಿರೋದು ನುಗ್ಗೆ ಸೊಪ್ಪು ಕಾಳು.
ಹೌದು. ಹಸಿಮೆಣ್ಸಿನ್ಕಾಯಿ ಬೇಕಾ ಕಣವ ಶಿಲ್ಪ?
ಮಮ್ಮಿ, ಇವ್ರೇನ್ ನಿಮ್ಕಿಂತ ಪಂಟ್ರೇನೆಲ್ಲ ಮಾಡಿ, ನಿಮ್ಮ ಅಡುಗೆಕ್ಕಿಂತ ಪಂಟ್ರೇನೆಲ್ಲ ಅವ್ರನ್ನೇನ್
ಹಾಂ.
ಏ ಸುಮ್ನಿರು,
ಕೇಳ್ಬಿಡಿ.
ಪಂಟ್ರು ಅಂತ ಅಲ್ಲ ಕಣವ.
ಅತ್ತೆ ಜೊತೆಲಿದ್ದಾಗ
ನೀವು ಪಂಟ್ರು ನೀವು.
ನನಗೆ ನಾನು ಒಬ್ಬಳೇ ಇದ್ದಾಗ ಯಾರನ್ನೂ ಕೇಳಲ್ಲ ಕಣ.
ಹೆಂಗಾರ ಮಾಡ್ತಾರೆ ಅವರು.
ಮಾಡ್ತಾರೆ.
ಅವ್ರು ಆಗ್ಲೇ ಕೇಳಾರ ಇಷ್ಟಿಷ್ಟುದ್ದ ಇದ್ದಾಗ್ಲೇ ಅವ್ರ ಜೊತೆಲಿದ್ರೆ.
ಜೊತೇಲಿ ಇದ್ರೆ ಮಾತ್ರ ಕೇಳ್ದೇನೆ ಮಾಡಕ್ಕಿಲ್ಲ ನಾನು. ಅಮ್ಮು ಇದ್ರು ಅಷ್ಟೇ.
ಅಭ್ಯಾಸ ಅದು.
ಹ್ಞೂ. ನಾವು ಒಬ್ಬರೇ ಇದ್ದಾಗ ಸುಮ್ಮನೆ ಹಾಕೊಂಡು ಮಾಡ್ತಾ ಇರೋದೇ ಅತ್ಲಾಗೆ.
ಹ್ಮ್. ಒಬ್ರೇ ಇದ್ದಾಗ 10 ಜನಕ್ಕಾದ್ರೂ ಅಷ್ಟೇ, ಒಬ್ರಿಗಾದ್ರೂ ಅಷ್ಟೇ, ನಮ್ಗೆ ಎಷ್ಟು ಮಾಡ್ಬೇಕು ಅನಿಸ್ತು ನಂಗೆ ಮಾಡೋದು.
ಹ್ಞೂ.
Bedroom, open kitchen, hall, main door. ನಿಂತ್ಕಳೆ, ನಾನು ಬರ್ತೀನಿ. ಮಾವ ಎಲ್ಲೋದ್ರು? ಆ್ಯಂಡ್ ಇಲ್ಲೊಂದು ಬೆಡ್ರೂಮ್. ರೂಮ್ಗಳಂತೂ ಸಖತ್ ದೊಡ್ಡ ದೊಡ್ಡದಾಗೈತೆ. ಆ್ಯಂಡ್ ಇಲ್ಲೊಂದು ಬೆಡ್ರೂಮ್, ಎಲ್ಲದಕ್ಕೂ ಅಟ್ಯಾಚ್ ವಾಶ್ರೂಮ್. ಆ್ಯಂಡ್ ಇಲ್ಲೊಂದು ಬೆಡ್ರೂಮ್.
ಅದು ತಾನೇ ಅಮ್ಮಕ್ಕ ರೂಮು?
ಗೊತ್ತಿಲ್ಲ ಬಾ.
ಅದೇ ಅಮ್ಮಕ್ಕ ಅವ್ರ ರೂಮು.
ಆ್ಯಂಡ್ ಇದು ಜನರಲ್ ವಾಶ್ರೂಮ್ ಮೇಲ್ಗಡೆಗೆ. ಇದು ಬಂದು ಈ ಸ್ಟೆಪ್ ಬಂದು ಬ್ಯಾಕ್ ಡೋರ್. ಓಪನ್ ಮಾಡಿ,
ಇದೇನಿದು?
ಓಪನ್ ಮಾಡಿ.
ರೂಮಾ?
ಹಾಂ, ಬಾಲ್ಕನಿ ಪಾಟ್ಗಳು ಹಾಕೊಂಡವ್ರೆ, ಹೂವಿನ ಗಿಡ, ತುಳಸಿ ಗಿಡ, ಮನಿ ಪ್ಲಾಂಟ್. ವೆದರ್ ಅಂತೂ ತುಂಬ ಅಂದರೆ ತುಂಬಾ ಚಿಲ್ ಅನ್ನಿಸ್ತೈತೆ. ಹಾಗೆ ಮತ್ತೆ ಇನ್ನೊಂದು ಸ್ಟೆಪ್ ಹೋದರೆ ಏನು ಸಿಗುತ್ತೆ? ಏನಾದರೂ ಅನ್ಕೋಬೋದು. ಜಿಮ್ ಏರಿಯಾ, ಪಾರ್ಟಿ ಹಾಲು ಅಲ್ವಾ, ಎನಿವನ್ ಜಿಮ್ ಐಟಮ್ ಆಗಿರ್ಬೋದು. ಮತ್ತು ನಮ್ಮ ತಮ್ಮನ ಮಗಳು ಸೈಕ್ಲಿಂಗು ಎಲ್ಲ ಇಲ್ಲೇ ಇದೆ. ಡಂಬಲ್ಸು, ಫೋಟೋ ಎಲ್ಲ ಕಿತ್ತೋಯ್ತಾವಲ್ಲ ನೋಡಿ. ನಮ್ಮ ತಮ್ಮ, ತಮ್ಮನ ಹೆಂಡತಿ, ಅಂದರೆ ನಮ್ಮ ಮಾವನ ಮಗ ಮತ್ತು ಸೊಸೆ. ಅದಕ್ಕೆ ಮುಟ್ಟು ಪುಟಾಣಿ ಗುಬ್ಬಿ ಮರಿ ಐತೆ, ಅದ್ರ ಫೋಟೋ ಕೆಳಗಡೆ ಐತೆ, ಕೆಳಗಡೆ ತೋರಿಸ್ತೀನಿ, ಓಕೆನಾ? Just cute pair, looking like the wow ಅಂತಾರಲ್ಲ ಆ ಥರ. ಮೆಮೊರಿಬಲ್ ಫೋಟೋಸ್ ಎಲ್ಲನೂ ಇಲ್ಲಿ ಸ್ಟಿಕ್ ಮಾಡೋರೆ. ಎಲ್ಲ ಫೋಟೋಸ್ಗಳನ್ನು, ಕ್ಲಿಪ್ಪಿಂಗ್ಸ್ಗಳನ್ನು ಆ್ಯಡ್ ಮಾಡಿಕೊಂಡು ನೋಡಿ ಎಷ್ಟು ಚಂದ ಮಾಡ್ಕೊಂಡವ್ರೆ. ಚೆನ್ನಾಗಿ ಬಂದೈತೆ ಫೋಟೋಸ್ಗಳೆಲ್ಲ. ಎಸ್, ಬಾ ಹೋಗೋಣ, ಮುಚ್ಕೊಂಡು ಬಾ. ಇಷ್ಟೇ ಮಾಮೂಲಿ ಅದು ಟ್ಯಾಂಕರ್ ಕೂರ್ಸೋಕ್ಕೆ. ಇಲ್ಲಿ ಪೂರ್ತಿ ಬಂದ್ಬಿಟ್ರಂತೂ ಇರ್ದು ಬರ್ದು ತಣ್ಣಗೈತೈತೆ ಗಾಳಿ, ಇರ್ದು ಬರ್ದು ತಣ್ಣಗೈತೈತೆ ಗಾಳಿ.
ಹಾ, ಅಲ್ಲಿ ನೋಡಲ್ಲೇ ಪಾಟಿ ಗಿಡ.
ಅದ್ಯಾವುದೋ ಆ ಮನೇಲಂತೂ ಬರೀ ಗಿಡಗಳನ್ನೇ ಹಾಕೊಂಡವ್ರೆ. ಮೇಲ್ಗಡೆ ಅಂತೂ ಪೂರ್ತಿ ಗಿಡ ನೆಡೋಕ್ಕೆ ಜಾಗ ಮಾಡ್ಕೊಬಿಟ್ಟಿರುವಂಗವ್ರೆ ಫ್ರೆಂಡ್ಸ್.
ತುಂಬಾ ವಯಸ್ಸಾಗೈತೆ ಅವಯ್ಯ ಅವನಿಗೆ.
ಅಜ್ಜಿ ತಾತ ಇರೋದು ಅಲ್ಲಿ.
RSK.
ಅವರು ಪೂರ್ತಿ ಗಿಡಗಳಿಂದನೇ ತುಂಬಿಸ್ಬಿಟ್ಟವ್ರೆ. ನೋಡ್ತಾ ಇರ್ಬೋದು, ಕಾಣಿಸ್ತೈತೆ ಅನ್ಕೋತೀನಿ ನಿಮಗೆ. ಕೆಳಗಡೆಯಿಂದ ಪೂರ್ತಿ ಎಲ್ಲ ಕಡೆ ಬರೀ ಪಾರ್ಟ್ಗಳೇನೆ.
ಅಕ್ಕ ಮತ್ತು ಅತ್ತೆ ಕುಕ್ಕಿಂಗ್ ಮಾಡ್ತಾಯಿದ್ರು. ನಾನು ನನ್ನ ತಂಗಿ ಒಂದು ರೌಂಡ್ ಹಂಗೆ ಓಡಾಡ್ಕೊ ಹೋಗೋಕ್ಕೆ ಅಂತ ಮೇಕ್ ಬಂದಿತ್ತು.
ಅಲ್ಲೇನು ಸಿಗ್ತಾ ಅಂತ ಅಲ್ಲೇ ನಾನು ನುಗ್ಗೆಕಾಯಿ
ಅಯ್ಯ ಅಲ್ಲ, ಹ್ಞೂ ಅಲ್ಲೇ ಇರಬೇಕು ಮುಂದೆಗಡೆ ಅಂತ ತಾನೇ ಹೇಳಿದ್ದು. ಅಲ್ಲೂ ಒಂದೈತಲ್ಲ ಚಿಕ್ಕದು, ಇನ್ನು ಮುಂದಿಂದ ಒಂದಾಯ್ತು. ಎಲ್ಲಾರ ಮನೆ ಹತ್ರನೂ ಎಲೆ ಅಂಬಂತೂ ಹಾಕಿ ಹಾಕಿರ್ತಾರೆ ಈಗ ಅಲ್ವಾ? ಅದು ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ ಎಲೆ ಅಂಬು.
ನೋಡಿದೆ.
ಬಾ.
ಎಲೆ ಎಂಬುವೆ ಮನೆ ಹತ್ರ ನೋಡು, ಅದು ಬಾಗ್ಲ ಹತ್ರ ಹೆಂಗ್ ಗಿಡ ಹೆಂಗ್ ಹಬ್ಕೊಂಡೈತೆ, ಚೆನ್ನಾಗಿ ಕಾಣಿಸ್ತೈತೆ.
ಓ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡು.
ನಡಿ.
ಅಡುಗೆ ಈಗ ಇನ್ನೇನು ಆಲ್ಮೋಸ್ಟ್ ಆಯಿತು, ಮುಗಿಸಿದ್ರು.
ಹ್ಞೂ.
ಬಜ್ಜಿ ರೆಡಿಯಾಗಿದೆ.
ಬಿಸಿ ಬಿಸಿ ಬಜ್ಜಿ ತಿಂತಾ ಇದ್ದೀವಿ.
ಬಿಸಿ ಬಿಸಿ ಬಜ್ಜಿ, ಆನಿಯನ್ ಪಕೋಡ ಮತ್ತು
ಹ್ಞೂ.
ಖೀರು, ಸ್ವೀಟನ್ನು ರೆಡಿ ಮಾಡಿಬಿಟ್ರು ನೋಡಿ. ಬರೀ ಬಜ್ಜಿ ತಿಂದರೆ ಸಾಕಾಗಲ್ಲ ಅಂತೇಳಿ ಶಾವಿಗೆ ಪಾಯಸ ಕೂಡ ರೆಡಿ ಆಯಿತು. ಅಲ್ಲಿ ಬಂದರೆ ರೈಸ್ ಆಗೈತೆ, ಸಾಂಬಾರು ಆಗೈತೆ.
ಓಡಿಸ್ತಾ ಇದ್ದೀನಿ ಇರು.
ನೀನು ಯಾಕೆ ತೊಗರಿತೀಯಲ್ಲ ನೋಡು. ಹಸಿ ತೊಗರಿಕಾಳು, ನುಗ್ಗೆ ಸೊಪ್ಪು ಸಾಂಬಾರು, ಮತ್ತು ಇವಾಗ ಮುದ್ದೆಗಿಟ್ಟವ್ರೆ. ಮುದ್ದೆ ಒಂದಾದರೆ ಮುಗೀತು, ಊಟ ಮಾಡೋದೆ.
ಊಟ ಮಾಡೋದೆ.
ಎಲ್ಲ ನೀಡಿದೆ ಸಾಕು.
ಬಿಸಿನೀರು ರೆಡಿ.
ಬಿಸಿನೀರು ಬಿಸಿನೀರು ರೆಡಿ.
ಮೊಸರು, ಉಪ್ಪು ಸಾಂಬಾರು, ಖಾರ.
ಗಾಳಿ ಮೋಡ ಅಂತ ಅಂದ್ಬಿಟ್ಟು ಬಿಸಿನೀರು ಕಾಯಿಸೋರೆ. ಗಮ್ಮತ್ತೈತೆ ಫ್ರೆಂಡ್ಸ್. ಅವಳೇ ಮುಸಿದ್ಲು ಫೋನ್ ಈ ಕಡೆ ಹಿಡಿದ್ಬಿಟ್ಟು ಅವಳು ಮುಸಿದ್ಲು.
ಇನ್ನೇನು ಫೋನ್ ವಾಸನೆ ತಗೋತಿತ್ತ?
ನಮ್ಮ ಅಕ್ಕ ಬಜ್ಜಿಗೆ ಸಾಂಬಾರ್ಗೆ ಉಪ್ಪು ಸಾಂಬಾರು ಖಾರಕ್ಕೆಲ್ಲ ನಮ್ಮ ಅಕ್ಕ ರೆಡಿ ಮಾಡ್ಬಿಟ್ಟು ಹೋದ್ಲು.
ಅವಳೇ ಅತ್ತೆ ಅತ್ತೆ ಅತ್ತೆನೂ ಅತ್ತೆನೂ ಅಲ್ಲಾಡ್ ಈಗ ಬಂದು ಒಂದು ಬೇ ಹಾಕಿದೀನಿ ಅಷ್ಟೇ.
ಇವಳು ಬಜ್ಜಿಗೆ ಮಾತ್ರ ಹಿಂಗೆ ಅಲ್ಲಾಡಿಸ್ತವಳೆ ಅಷ್ಟೇ.
ಅತ್ತೆನೂ ಅವಳು ಬಿಟ್ಬಿಟ್ಟು ನಾವು ಹೋಗಿ ಮನೆ ನೋಡ್ಕೊಬಂದು ಮೇಲೆಲ್ಲ ಓಡಾಡ್ಕೊಂಡು.
ಹ್ಞೂ, ಶಿಲ್ಪ ಬಾ ಒಂದಿಸ್ತಾ. ಹ್ಞೂ, ಒಂದು ಸ್ವಲ್ಪ ಕೊಡಿ ಅವಳಿಗೆ ಬಂದಿಸ್ತಾಳೆ. ಶೀಲಾ.
ಹ್ಞೂ
ನಾನು ಹಾಕ್ತೀನಿ ಬಿಡು. ಎರಡು ಮುದ್ದೆ ಆದರೆ ನಾನೇ ಕುದಿಸ್ತೀನಿ, ಅಲ್ಲಿ ಮಾಡಿಕೊಂಡು ಒಂದಿಸ್ಕೋತೀನಿ ನಾನು.
ನಮ್ಮ ಮಾವ ನೋಡಿ ಫ್ರೆಂಡ್ಸನ್ನು ಇಟ್ಕೊಬಿಟ್ರೆ ಸುಮ್ಮನೆ ಹೇಳ್ಬೇಕು ತಾನೇ. ಮೊದಲೇ ಈ ಕಡೆಯಿಂದ ಫೋಕಸ್ ಮಾಡಿದ್ರೆ ಕತ್ಲೆ.
ಯಾವ ಇದು ಒಂದು ತಿನ್ಬೇಕಾದ್ರೆ ನಾನು ಇಲ್ಲ. ಇನ್ನೊಂದು ಹಿಟ್ಟು ಹಾಕ್ಲಾ?
ಬೇಡ.
ಸರಿ ಆಯ್ತಾ?
ಸರಿ. ಫ್ಯಾಮಿಲಿ ಊಟದ ಟೈಮ್, ಮಧ್ಯಾಹ್ನದ ಊಟದ ಟೈಮ್.
ಎಲ್ಲ ಮಾಡಕ್ ನಾವು.
ಬಿಸಿ ಬಿಸಿ ಮುದ್ದೆ. ನಮ್ಮ ಮಾವ ಒಬ್ಬರು ಹೋಗಿ ದೂರದಲ್ಲಿ ಕುತ್ಕೊ ಊಟ ಮಾಡ್ತವ್ರೆ. ಬಿಸಿ ಮುದ್ದೆ, ಸಾಂಬಾರು, ಊಟ ಸೂಪರು ಸೂಪರ್ ಈಗ.
ನಿಮ್ಗೆ ನಿಂಬೆ ಮಸಾಲೆ ಬೇಕಲ್ವಾ? ಟೊಮೊಟೊ ಹಾಕಿದ್ದೀವಲ್ಲ ಸಾಂಬಾರು. ತಲೆ ಕಟ್ಕೊಂಡು ಕೂತಿದ್ದೀನಿ ನಾನು.
ಚೆನ್ನಾಗಿ ಕಾಣಿಸ್ತಾ ಇದ್ರಿ ಹಂಗೆ. ನೋಡಿ ಇಲ್ಲಿ.
ಆ ಕಡೆ ಒಬ್ರು, ಈ ಕಡೆ ಒಬ್ರು ದ್ವಾರಪಾಲಕರು.
ಹೊರಟ್ವಿ ಫ್ಯಾಮ್ ಮನೆಗೆ. ಮತ್ತೆ ಇನ್ನೂ ಹೊಸತಿರಿ ಅಂತವರೇ ಇರ್ಬೋದಾಗಿತ್ತು. ಮಕ್ಕಳು ಬಂದ್ಬಿಟ್ಟಿರ್ತಾರೆ, ಹೊರಡಬೇಕು. Bye bye.
Bye.
Next Sunday biryani and kebab ಅಲ್ವಾ?
ಹ್ಞೂ.
ನಮ್ಮ ಮಾವನ್ ತೋರ್ಸಲ್ಲ, ಬೈತಾರೆ ನಮ್ಮ ಮಾವ. ಹಾಗೆ ಫ್ಯಾಮ್ ನೋಡ್ತಿದ್ದೀರಲ್ಲ, ಬಂದ್ವಿ. ನಮ್ಮ ಮಾವನ ಮನೆಯಿಂದ ಮನೆಗೆ ಬಂದೆ. ಅಕ್ಕ ಅವ್ರ ಮನೆಗೆ ಹೋದ್ಲು, ತಂಗಿನ ಬಿಟ್ಬಿಟ್ಟು ಹಂಗೆ ನಾನು ಮನೆಗೆ ಹೋಗ್ತೀನಿ ಅಂತ. ಸೊ ನಾನು ಮನೆಗೆ ಬಂದೆ. ಬೇಜಾರಾಗ್ತೈತೆ. ನೋಡಿದ್ರಲ್ಲ ನಮ್ಮತ್ತೆ ಮಾವ. ನಮ್ಮ ಅತ್ತೆ ಅಂತೂ ಎಷ್ಟೊಂದು ಖುಷಿ ಪಡ್ತಾರೆ ನಾವು ಹೋದರೆ. ಎಷ್ಟು ಅವ್ರು ಕಳ್ಸೋಕ್ಕೆ ಮನಸ್ಸಿಲ್ಲ. ಇರಿ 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 ಇರಿ, ಈಗ 3 ಗಂಟೆ ಅಲ್ವ ಇರ್ರವ, ಈಗ 4 ಗಂಟೆ ಅಲ್ವ ಇರ್ರವ ಅನ್ಕಂಡು ಕಳ್ಸೋಕ್ಕೆ ಮನ್ಸು ಮಾಡ್ತಾ ಇರಲಿಲ್ಲ. ನಮಗೂ ಬಿಟ್ಟು ಬರೋಕ್ಕೆ, ಅವ್ರಿಗೆ ಹೇಳುವಾಗ ನಮಗೂ ಬಿಟ್ಟು ಬರೋಕ್ಕೆ ಬೇಜಾರಾಯ್ತೈತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಬಂದ್ವಿ. ಮಿಸ್ you ಅತ್ತೆ ಮಾವ. ಹೆಂಗೆ ಅನ್ನಿಸ್ತು ನಿಮಗೆ?